ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ದೇಶದಲ್ಲಿ 18ನೇ ಲೋಕಸಭಾ ಚುನಾವಣೆ ನಡೆದಿದೆ. ಕರ್ನಾಟಕದ 28 ಕ್ಷೇತ್ರಗಳಲ್ಲಿ 14 ಕ್ಷೇತ್ರಗಳ ಚುನಾವಣೆ ಈಗಾಗಲೇ ಆಗಿದೆ. ಇನ್ನು 14 ಕ್ಷೇತ್ರಗಳಿದೆ. ಅದರಲ್ಲಿ ಗದಗು ಹಾವೇರಿ ಲೋಕಸಭಾ ಕ್ಷೇತ್ರ ಕೂಡ ಒಂದು. ಈ ಲೋಕಸಭಾ ಕ್ಷೇತ್ರದಲ್ಲಿ BJP ಅಭ್ಯರ್ಥಿಯಾಗಿ ಮಾಜಿ CM Basavaraj Bommai ಅವರು ಸ್ಪರ್ಧೆ ಮಾಡಿದ್ದಾರೆ. ಕಾಂಗ್ರೆಸ್ನ ಅಭ್ಯರ್ಥಿ ಆನಂದ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಅದರಂತೆ ಬೇರೆ ಬೇರೆದವರು ಬೇರೆ ಪಕ್ಷ, ಪಕ್ಷೇತರ ಹೀಗೆ ನಿಂತ್ಕೊಂಡಿದ್ದಾರೆ. ಇಲ್ಲೊಂದು ವಿಶೇಷ ನಿಮಗೆ ನಾವು ಹೇಳೋದಾದ್ರೆ, ಕಾಶ್ಮೀರ್ ಮೂಲದ ಒಂದು ಪಕ್ಷ ಇದೆ, ಏಕಂ ಸನಾತನ ಭಾರತ್ ದಳ್ ಅಂತೆ. ಈ ಪಕ್ಷದಿಂದ ದಕ್ಷಿಣ ಭಾರತದಲ್ಲಿ ಏಕೈಕ ವ್ಯಕ್ತಿ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ನೋಡಿ, ಎಲ್ಲಿಂದ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಿಂದ ಎತ್ತ ಸಂಬಂಧ ಅಂತ ಎಲ್ಲೋ ಇರುವಂತ ಪಕ್ಷ, ಅದು ಕಾಶ್ಮೀರಿಂದ ಇಲ್ಲಿ ಏಕಂ ಸನಾತನ ಭಾರತ್ ದಳದಿಂದ ನಿಂತ್ಕೊಂಡಿದ್ದಾರೆ. ಅವರ ಚಿಹ್ನೆ ಕೊಳಲು, ಕ್ರಮ ಸಂಖ್ಯೆ 8. ಇಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಅವರ ಹೆಸರು ಶ್ರೀ ವಿಶ್ವನಾಥ್ ಸಿರಿ ಅಂತ. ಅವ್ರು ನಮ್ಮ ಜೊತೆಗಿದ್ದಾರೆ. ಅವ್ರದ್ದೊಂದು ಸ್ಲೋಗನ್ ಇದೆ, ದುಡ್ಡು ಕೊಡಬೇಕು, ಮತನೂ ಹಾಕಬೇಕು. ಸೊ ಹೀಗಾಗಿ ಇದೊಂದು ವಿಶೇಷ ಯಾಕೆ ಅನ್ನುವಂಥ ಪ್ರಶ್ನೆ, ಆ ಪ್ರಶ್ನೆಗೆ ಉತ್ತರ ತಿಳ್ಕೊಳ್ಬೇಕಾಗಿದೆ. ಅದಕ್ಕೆ ನಮ್ಮ ಜೊತೆಗೆ ಶ್ರೀ ವಿಶ್ವನಾಥ್ ಸಿರಿ ಅವರಿದ್ದಾರೆ. ಅವರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತೇವೆ ಸರ್.
ನಮಸ್ತೆ ಸರ್.
ಏನಿದು ಏಕಂ ಸನಾತನ ಭಾರತ್ ದಳ, ಎಲ್ಲಿದು, ಏನು ಎಂತ?
ಬಹುಶಃ ಏಕಂ ಸನಾತನ ಭಾರತ್ ದಳ ಪಕ್ಷ ಅನ್ನೋದು ಜಮ್ಮುನಲ್ಲಿ ಮೊದಲು ಏಕಂ ಜಮ್ಮು ಅಂತ ಒಂದು ಪಕ್ಷ ಇತ್ತು. ಅದನ್ನ ಈ 2023 ಮಾರ್ಚ್ 23ಕ್ಕೆ ಭಗತ್ ಸಿಂಗ್ ಬಲಿದಾನ ದಿನ ಇದೆ ಅಲ್ಲ, ಅವತ್ತಿನ ದಿವಸ ಏಕಂ ಸನಾತನ ಭಾರತ್ ದಳ ಅಂತೇಳಿ ರೀನೇಮ್ ಮಾಡಿ ರೀಲಾಂಚ್ ಮಾಡಿದ್ದಾರೆ. ಇದರ ರಾಷ್ಟ್ರೀಯ ಅಧ್ಯಕ್ಷರು ಅಂಕುರ್ ಶರ್ಮಾ ಅಂತ ಹೇಳಿ.
ಈ ಪಕ್ಷದಿಂದ ಎಷ್ಟು ಜನ ನಿಂತ್ಕೊಂಡಿದ್ದಾರೆ ಸ್ಪರ್ಧೆ?
ಬಹುಶಃ ಈ ಪಕ್ಷದಿಂದ ಇಡೀ ದೇಶಾದ್ಯಂತ ಒಂದು 50ಕ್ಕೂ ಹೆಚ್ಚು ಜನ ನಿಂತ್ಕೊಂಡಿದ್ದಾರೆ. ಇನ್ನು ಈ ದಕ್ಷಿಣ ಭಾರತಕ್ಕೆ ಹೋಲಿಸಿದ್ರೆ ಮ್ಯಾಕ್ಸಿಮಮ್ ನಾನು ಒಬ್ಬನೇ ನಿಂತ್ಕೊಂಡಿದ್ದೀನಿ ಅಂತ ನನ್ನ ಮಾಹಿತಿ ಪ್ರಕಾರ ನನಗೊಬ್ಬನಿಗೆ ಟಿಕೆಟ್ ಕೊಟ್ಟಿದ್ದಾರೆ ಇಲ್ಲಿ.
ಓಕೆ ಓಕೆ ನಿಮ್ಗೆ ಹೆಂಗ್ ಲಿಂಕ್ ಸಿಕ್ತಿ ಈ ಪಕ್ಷದ?
ನಾನು ಗದಗಿನ ವಾತಾವರಣದಲ್ಲಿ ವಿಶೇಷವಾದಂಥ ಅತಿಥಿಗಳನ್ನು ಕರೆಸಿ ಅವರಿಂದ ವ್ಯಾಖ್ಯಾನವನ್ನು ಹೇಳಿಸೋದು ನನಗೊಂದು ರೂಢಿ. ಇದೇ ರೀತಿ ಕಳೆದ ಗಣೇಶ ಚತುರ್ಥಿ ಸಂದರ್ಭದಲ್ಲಿ ರಾಬರ್ಟ್ ರೋಸಾರಿಯೋ ಅಂತ ಹೇಳಿ ಬಹಳ ದೊಡ್ಡ ಹಿಂದೂಪರ ಹೋರಾಟಗಾರರು ಈ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವರನ್ನ ಸಂಪರ್ಕ ಮಾಡಿದಾಗ ನಾವು ಎಲೆಕ್ಷನ್ ನಿಲ್ತೀವಿ, ಇಂಡಿಪೆಂಡೆಂಟ್ ಆಗಿ ನಿಲ್ತೀವಿ ಅಂತ ನಾವೇನು ಅವ್ರಿಗೆ ಮಾತಾಡಿದಂಥ ಸಂದರ್ಭದಲ್ಲಿ, ಹಂಗೆ ಬೇಡ, ಇಲ್ಲೊಂದು ಪಕ್ಷ ಇದೆ, ಹಿಂದುತ್ವಕ್ಕಾಗಿನೇ BJPಗಿಂತ ಅತ್ಯಂತ ಕಠೋರ ಹಿಂದುತ್ವ ಕೆಲಸವನ್ನು ಮಾಡ್ತಾ ಇದೆ, ಆ ಪಕ್ಷದ ಟಿಕೆಟ್ ನಾನು ನಿಮ್ಮನ್ನು ಕೊಡಿಸ್ತೀನಿ, ಆ ಪಕ್ಷದಿಂದ ಕಂಟೆಸ್ಟ್ ಮಾಡಿ ಅಂತ ಹೇಳಿದಾಗ ಅವ್ರನ್ನ ಸಂಪರ್ಕ ಮಾಡಿ ಆ ಪಕ್ಷದಿಂದ ಟಿಕೆಟ್ ಅನ್ನು ಪಡೆದಿದ್ದೇವೆ.
ಏನ್ ನಿಮ್ಮ ಅನುಭವ ಏನು, ಸೇವೆ ಏನು, ಸಮಾಜಕ್ಕೆ ಸೇವೆ ಏನು, ಯಾವ ಉದ್ದೇಶಕ್ಕೆ ಚುನಾವಣೆ ನಿಂತ್ಕೊಂಡ್ರಿ?
ಬಹುಶಃ ಇವತ್ತಿನ ಚುನಾವಣೆಯಲ್ಲಿ ಜಾತಿ ಬಲ ತೋಳ್ಬಲ ಬಹಳ ಪ್ರಮುಖವಾಗಿ ಕಾಣ್ತಾ ಇದ್ದಿದ್ದು ಎಲ್ಲರಿಗೆ ತಿಳಿದಿರ್ತಕ್ಕಂಥ ಸಂಗತಿ. ಈ ಚುನಾವಣೆ ವ್ಯವಸ್ಥೆ ಏನಿದೆ ಅಲ್ಲ, ಅತ್ಯಂತ ಸಾಮಾನ್ಯರು ಸಹ ಈ ಚುನಾವಣೆಯಲ್ಲಿ ಸ್ಪರ್ಧಿಸಬಹುದು, ಅದಕ್ಕೆ ಯಾವುದೇ ರೀತಿಯ ಅಡೆತಡೆಗಳು ಬರೋದಿಲ್ಲ ಅನ್ನೋದನ್ನ ಜನಸಾಮಾನ್ಯರಿಗೆ ತಿಳಿಸುವ ಉದ್ದೇಶದಿಂದ ಈ ಚುನಾವಣೆಗೆ ನಿಂತಿರುವಂತ ಒಂದು ಪ್ರಮುಖ ಉದ್ದೇಶ. ಜೊತೆಗೆ ಏನು ಅಂತಂದ್ರೆ, ಎಲ್ಲಾ ಪಾರ್ಟಿಗಳು ನಾವು ಯುವಕರಿಗೆ ಟಿಕೆಟ್ ಅನ್ನು ಕೊಡ್ತೀವಿ ಅಂತೇಳಿ ಹೇಳ್ತಾರೆ. ಬಟ್ ಕಡೆ ಕಡೆ ಕೊಡ್ತಾರ, ಅವ್ರೇನು ಟಿಕೆಟ್ ಅನ್ನು ಅನೌನ್ಸ್ಮೆಂಟ್ ಮಾಡ್ತಾರಲ್ಲ, ಅದು ಅವರಿಗೆ ಬೇಕಾಗಿರ್ತಕ್ಕಂಥವ್ರಿಗೆ ಅನೌನ್ಸ್ಮೆಂಟ್ ಮಾಡ್ತಾರೆ. ಬಹುಶಃ ಇಡೀ ಕರ್ನಾಟಕದಲ್ಲಿ ಹೋಲಿಸಿದ್ರೆ ಒಂದು 3ರಿಂದ 4% ಜನರಿಗೆ ಟಿಕೆಟ್ ಕೊಟ್ಟಿರೋದನ್ನ ಹೊರತುಪಡಿಸಿದ್ರೆ ಉಳಿದವರೆಲ್ಲ ಹಿರಿಯರೇ ಇದ್ದಿದ್ದು ತಮ್ಮ ಗಮನದಲ್ಲಿ ಇದ್ದಿರಬಹುದು.
ಅಂದ್ರೆ ಈ ಫ್ಯಾಮಿಲಿ ಕೌಟುಂಬಿಕ ರಾಜಕಾರಣ ಅದನ್ನ ಏನ್ ತಾವು ಅದ್ರ ವಿರುದ್ಧ ಮಾಡ್ತಾ ಇದ್ರಿ?
ಬಹುಶಃ ಅಲ್ಲ, ಅದು ಏನಂದ್ರೆ ಕೌಟುಂಬಿಕ ರಾಜಕಾರಣ ಎಲ್ಲಾ ಪಾರ್ಟಿಯಲ್ಲಿ ನಡೀತಿರ್ತಕ್ಕಂಥದ್ದು ಸಾಮಾನ್ಯ ಸಂಗತಿ. ಯಾಕಂದ್ರೆ ಅವ್ರ ಕಡೆ ದುಡ್ಡು ಇರುತ್ತೆ, ಆ ದುಡ್ಡಿನಿಂದನೇ ಎಲೆಕ್ಷನ್ ಮಾಡ್ಬೇಕು, ದುಡ್ಡಿದ್ರೆ ಎಲೆಕ್ಷನ್ ನಿಲ್ಬೇಕು ಅನ್ನೋಂಥ ಮನಸ್ಥಿತಿ ನಮ್ಮ ಸಾಮಾನ್ಯ ಜನರಲ್ಲಿ ಏನಿದೆಲ್ಲ, ಅದನ್ನು ಹೋಗಲಾಡಿಸುವ ಉದ್ದೇಶದಿಂದನೇ ಈ ಎಲೆಕ್ಷನ್ ಕಂಟೆಸ್ಟ್ ಮಾಡಿರೋದು. ಬಹುಶಃ ತಮಗೆಲ್ಲ ತಿಳಿದಿರೋ ಹಾಗೆ ಏನು 2021ರ ಕೊನೆಯಲ್ಲಿ ನಡೆದಿರ್ತಕ್ಕಂಥ ಗದಗ ಬೆಟಗೇರಿ ಅವಳಿನಗರ ನಗರಸಭೆ ಚುನಾವಣೆ ಕೂಡ ನಾನು ಸ್ಪರ್ಧೆ ಮಾಡಿದ್ದೆ. ಅವತ್ತು ನನ್ನ ಅಪೋಸಿಟ್ಟು ಬಹುಶಃ MPP ಅವರಿದ್ರು. ಅವತ್ತಿನ ದಿವಸನೂ ಜನ ನನಗೆ, ಇವತ್ತೇ ನಾನು ಕ್ಯಾಂಪೇನ್ ಮಾಡ್ತಾ ಇದ್ದೀನಿ, ಚುನಾವಣಾ ವೆಚ್ಚಕ್ಕಾಗಿ ನೋಟು, ಚುನಾವಣಾ ಗೆಲುವಿಗಾಗಿ ಓಟು ಅನ್ನೋ ಏನು ಸ್ಲೋಗನ್ ಮುಖಾಂತರ ನಾನೇನು ಇವತ್ತು ಜನರ ಮುಂದೆ ಬಂದು ನಿಂತಿದ್ದೀನಿ. ಆ ಸಂದರ್ಭದಲ್ಲೂ ಕೂಡ ಒಂದು 27,000 ರೂಪಾಯಿ ಧನ ಸಹಾಯವನ್ನು ಮಾಡೋದ್ರ ಮೂಲಕ ಸುಮಾರು 251 ಓಟನ್ನು ನೀಡಿ ಹೊಸ ಆಲೋಚನೆಗೆ ಬುನಾದಿ ಹಾಕೋಣ ಅಂತೇಳಿ ಅವತ್ತೇ ತೀರ್ಮಾನ ಮಾಡಿದ್ರು. ಅದರ ಮುಂದುವರೆದ ಅಂಗವಾಗಿ ನಾನು ಇವತ್ತು ಚುನಾವಣೆಗೆ ಸ್ಪರ್ಧಿಸಿದ್ದೀನಿ ಅಂತ ಈ ಮೂಲಕ ತಮಗೆ ತಿಳಿಸ್ತೇನೆ.
ಅಲ್ಲ, ಈಗ ಒಂದೇನಂದ್ರ ಅತಿರಥ ಮಹಾರಥರು ಕಾಂಟೆಸ್ಟ್ ಮಾಡಿರ್ತಾರೆ. ಇವತ್ತು ಖರ್ಚು ವೆಚ್ಚ, ಇದ್ರದ್ದು ಚುನಾವಣೆ ಖರ್ಚು ವೆಚ್ಚ ಮೊದಲೇ ನೀವು ನಾಮಪತ್ರ ಸಲ್ಲಿಸುವಾಗನ ಸಿಕ್ಕಾಪಟ್ಟೆ ಖರ್ಚಿದೆ. ಸೊ ಇಂಥ ಸಂದರ್ಭದೊಳಗ ನನಗ ನಿಮ್ಗ ನೋಟು ಕೊಟ್ಟು ಓಟ್ ಹಾಕ್ತಾರ?
ಈ ಚುನಾವಣೆ ವೆಚ್ಚ ತಾವು ಅತ್ಯಂತ ಸೂಕ್ಷ್ಮವಾದ ಪ್ರಶ್ನೆಯನ್ನು ಕೇಳಿದ್ರಿ. ಬಹುಶಃ MP ಚುನಾವಣೆಗೆ 25,000 ರೂಪಾಯಿ ಠೇವಣಿ ಇದೆ. ಜೊತೆಗೆ 95 ಲಕ್ಷ ರೂಪಾಯಿ ಖರ್ಚು ಮಾಡಲಿಕ್ಕೆ ಅನುಮತಿಯನ್ನು ಚುನಾವಣಾ ಆಯೋಗ ಅಧಿಕೃತವಾಗಿ ಕೊಟ್ಟಿದೆ. ಆ ಖರ್ಚು ವೆಚ್ಚವನ್ನು ನೋಡಿದ್ರೆ ಬಹುಶಃ ಚುನಾವಣಾ ಆಯೋಗ ರಾಷ್ಟ್ರೀಯ ಪಕ್ಷಗಳಿಗೆ ಇರ್ತಕ್ಕಂಥ ಸೌಲಭ್ಯ ಮತ್ತು ಇತರೆ ಹಾಗೂ ಪಕ್ಷೇತರಗಳಿಗೆ ಇರ್ತಕ್ಕಂಥ ಸೌಲಭ್ಯವನ್ನು ಒಂದ್ಸಾರಿ ಕಣ್ಣಾಡಿಸಿದಾಗ ರಾಷ್ಟ್ರೀಯ ಪಕ್ಷಗಳಿಗೆ ಮತದಾರರ ಯಾದಿಯನ್ನ ಅತ್ಯಂತ ಫ್ರೀ ಆಗಿ ಕೊಡ್ತದೆ. ಬಹುಶಃ ನಾವು ಅದೇನು ಪಕ್ಷೇತರರು ಇನ್ನುಳಿದ ಪಕ್ಷದವರು ನಾವು ಅದನ್ನೇನಾದ್ರು ತಗೊಳಕ್ಕೆ ಹೋದ್ರೆ ಸುಮಾರು 1.5ರಿಂದ 2 ಲಕ್ಷ ರೂಪಾಯಿ ಅದಕ್ಕೆ ನಾವು ಹಣವನ್ನು ಪೇ ಮಾಡಬೇಕಾಗ್ತದೆ.
ಓಕೆ.
ಈ ರೀತಿ ತಾರತಮ್ಯ ಚುನಾವಣಾ ಆಯೋಗದಲ್ಲಿದೆ. ಜೊತೆಗೆ ಏನಪ್ಪಾ ಅಂದ್ರೆ, ನಾವೇನಾದ್ರೂ ಪ್ರಚಾರ ಮಾಡ್ಲಿಕ್ಕೆ ಹೋದ್ರೆ ಅಲ್ಲಿ 1 to 1 ಎಷ್ಟು ಚೇರ್ ಇರ್ತದೆ, ಎಷ್ಟು ಶಾಲ್ ಇರ್ತದೆ, ಅದನ್ನೆಲ್ಲ ಲೆಕ್ಕ ಇರ್ತದೆ. ಬಟ್ ಇದು ರಾಷ್ಟ್ರೀಯ ಪಕ್ಷಗಳಿಗೆ ಹೋಲಿಸಿದಾಗ ಅಲ್ಲಿ ಗಣನೀಯವಾಗಿ ಸಂಖ್ಯೆ ಕಡಿಮೆ ಆಗಿರ್ತದೆ. ಯಾಕಂದ್ರೆ 95 ಲಕ್ಷ ರೂಪಾಯಿ ದಾಟಿ ಏನಾದ್ರೂ ಖರ್ಚು ಮಾಡಿದ್ದೆ ಆದ್ರೆ ಆ ಅಭ್ಯರ್ಥಿ ಎಲೆಕ್ಟ್ ಆದ್ರೂ ಕೂಡ ಅವನು ಅನರ್ಹಗೊಳ್ಳುವ ಭೀತಿಯಲ್ಲಿ ಅವರನ್ನು ಆ ತರ ಮಾಡ್ತಾರೆ. ಇದಕ್ಕೂ ಚುನಾವಣಾ ಆಯೋಗ ಕೂಡ ಎಷ್ಟರ ಮಟ್ಟಿಗೆ ತನ್ನ ಕಾರ್ಯವನ್ನ ತಾನು
ಅಲ್ಲಿ 95 ಲಕ್ಷನೋ 95,000?
95 ಲಕ್ಷ ರೂಪಾಯಿ ಅಂದ್ರೆ MP ಬಹುಶಃ ನಗರಸಭೆ ಎಲೆಕ್ಷನ್ 2 ಲಕ್ಷ ರೂಪಾಯಿ ಇತ್ತು.
ಲಕ್ಷ. ಹೌದು.
ನಾ ಈ ಹಿಂದೆ MLA ಎಲೆಕ್ಷನ್ಗೂ ಸ್ಪರ್ಧೆ ಮಾಡಿದ್ದೆ, ಕಾರಣಾಂತರಗಳಿಂದ ರಾಜಕೀಯ ಒತ್ತಡ ಬಂದು ಅದನ್ನು ವಿಡ್ರಾಲ್ ಮಾಡುವಂತ ಪರಿಸ್ಥಿತಿ ಬಂತು. ಈಗ MLA ಎಲೆಕ್ಷನ್ಗೆ 40 ಲ್ಯಾಕು ಮತ್ತೆ 10,000 ಡಿಪಾಸಿಟ್ ಇತ್ತು. ಈ MP ಎಲೆಕ್ಷನ್ಗೆ 95 ಲಕ್ಷ ರೂಪಾಯಿ, 25,000 ರೂಪಾಯಿ ಠೇವಣಿ ಇದೆ. ಈ ರಾಜಕೀಯ ಪಕ್ಷಗಳು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಜನರು ನೋಡಿರ್ತಾರೆ, ಮತ್ತೆ ಅವರ ರಾಜಕೀಯ ಪಕ್ಷದ ನೇತಾರ ಏನು ಚುನಾವಣಾ ಆಯೋಗಕ್ಕೆ ಲೆಕ್ಕವನ್ನು ಕೊಟ್ಟಿರ್ತಾರೆ, ಅದು ಬಹಳ ಕಡಿಮೆ ಆಗಿರ್ತದೆ. ಬಹುಶಃ ಈ ಚುನಾವಣೆ ಇಲಾಖೆ ಎಷ್ಟು ಯಾರ ಪರವಾಗಿ ಕೆಲಸ ಮಾಡ್ತಿದೆ ಅಂತಂದು ತನ್ನನ್ನೇ ತಾನು ಪ್ರಶ್ನೆ ಮಾಡ್ಕೊಂಡ್ರೆ ಒಳ್ಳೆಯದು. ಈ ದೇಶಕ್ಕೂ ಅದೇನಾದ್ರೂ ತನ್ನಲ್ಲಿ ಇರ್ತಕ್ಕಂಥ ಏನು ನೀತಿ ನಿಯಮಗಳನ್ನ ಎಲ್ಲರಿಗೆ ಸರಿಸಮಾನವಾಗಿ ಹಂಚಿ ಮಾಡಿದ್ರೆ ಈ ದೇಶದಲ್ಲಿ ಉದ್ಧಾರ ಮಾಡ್ಲಿಕ್ಕೆ ಚುನಾವಣೆ ಆಯೋಗನೇ ಮೊದಲ ಹೆಜ್ಜೆ ಇಟ್ರೆ ದೇಶ ಅತ್ಯಂತವಾಗಿ
ಚುನಾವಣಾ ನೀತಿ ನಿಯಮಗಳನ್ನು ಪಾಲಿಸಬಹುದು.
ಚುನಾವಣೆ ನೀತಿ ನಿಯಮಗಳನ್ನು ಏನು ಪಕ್ಷೇತರ ಮೇಲೋ ಇನ್ನೊಂದು ಅಭ್ಯರ್ಥಿಗಳ ಮೇಲೆ ಇವರೇನು ಮಾಡ್ತಾರಲ್ಲ, ಅದನ್ನು ಎಲ್ಲರಿಗೂ ಸರಿಸಮಾನವಾಗಿ ನೋಡಿದ್ಬೇಕಾರೆ ಆದ್ರೆ ಈ ಚುನಾವಣೆ ತನ್ನ ಕೆಲಸವನ್ನು ನಿಯತ್ತಾಗಿ ಮಾಡಿದ್ದಾದ್ರೆ ಈ ದೇಶ ಸುಧಾರಣೆ ಆಗೋದ್ರಲ್ಲಿ ಎರಡು ಪ್ರಶ್ನೆ ಇಲ್ಲ.
ತಾರತಮ್ಯ ಮಾಡ್ತಾ ಇದ್ದಾರೆ. ಓಕೆ, ಈಗ ನಿಮ್ಗೆ ಏನು ಇದು ಪರಿಚಯ ಇದಾರ ನಿಮ್ಮ ಹಾವೇರಿ ಗದಗ ಕ್ಷೇತ್ರ? ನಿಮ್ಮನ್ನು ನೀವು ಗುರುತಿಸ್ಕೊಂಡಿದ್ದೀರ, ಜನ ನಿಮ್ಮನ್ನು ಗುರುತಿಡಿತಾರ, ಪರಿಚಯ ಇದೇನಾ? ಜಾತಿ, ಹಣ, ಬಲ ಎಲ್ಲ ಬೇಕಲ್ಲ.
ನೋಡಿ ಸರ್, ನಾ ಈ ಎಲೆಕ್ಷನ್ ನಿಂತಿರೋದು ಒಂದ್ ಕಡೆ, ಸಾಮಾನ್ಯರು ಎಲೆಕ್ಷನ್ ಬರೋದು ಒಂದ್ ಕಡೆ ಆದ್ರೆ, ನಾವೇನು ಅರ್ಥಕ್ರಾಂತಿ ಜೀವನ್ ಗೌರವ ಅಭಿಯಾನ ಅಂತಂತೇನು ಈ ಹಿಂದೆ ಮೋದಿಯವರಿಗೆ ನೋಟ್ ಬ್ಯಾನ್ ಮಾಡ್ಲಿಕ್ಕೆ ಅನಿಲ್ ಬೋಕಿಲ್ ಏನೋ ಒಬ್ಬರು ಅದು ಹಿಡನ್ ಅಜೆಂಡಾ ಕೆಲಸ ಮಾಡಿದ್ರು, ಅವರೇ ಒಂದು ಹೊಸ ಕಾನ್ಸೆಪ್ಟ್ ಅಂತ ತಗೊಂಡ್ಬಂದಿದ್ದಾರೆ, ಅರ್ಥಕ್ರಾಂತಿ ಜೀವನ ಗೌರವ ಅಭಿಯಾನ ಅಂತಂತಂದು.
ಏನ್ ಸುಮ್ಮನೆ ನಿಂತ್ಕೊಂಡಿದ್ದೀರೋ?
ಈ ಅಭಿಯಾನದ ಹಿನ್ನೆಲೆ ಏನಂದ್ರೆ, ಯಾರು 60 ವರ್ಷ ದಾಟಿರ್ತಾರಲ್ಲ ಅವರಿಗೆ ಮಾಸಿಕವಾಗಿ 10,000 ರೂಪಾಯಿ ಕೊಡಬೇಕು. ಯಾಕೆ ಕೊಡಬೇಕು ಅಂತ ನೀವು ಪ್ರಶ್ನೆ ಕೇಳಿದಾಗ, ಒಬ್ಬ ಸರ್ಕಾರಿ ನೌಕರ ತಾನು ಬಂದು ಸರ್ಕಾರಿ ಸೇವೆಯನ್ನು ಸಲ್ಲಿಸಿ ತಾನು ಪಗಾರವನ್ನು ತಗೊಂಡು ಹೋಗ್ತಾನೆ. ತದನಂತರ ಆ ಸರ್ಕಾರಿ ನೌಕರನ್ಗೆ ಯಾಕೆ ಕೊಡಬೇಕು?
ಹೌದು.
ಅವನು ಕೆಲಸ ಮಾಡಿರ್ತಾನೆ. ಹಾಗೆ ರಾಜಕಾರಣಿಗಳು ಕೂಡ ತಾವೇ ನಾವು ಬಂದು ನಿಮ್ ಸೇವೆ ಸಲ್ಲಿಸ್ತೀವಿ ಅಂತ ಅವರೇ ಓಪನ್ ಅಪ್ ಆಗಿ ಒಪ್ಕೊಂಡು ಬಂದ ನಂತರ ಅವ್ರಿಗೆ ಯಾಕೆ ಪೆನ್ಷನ್ ಕೊಡಬೇಕು? ಇವರು ಎರಡೂ ಮತ್ತೆ ರಾಜಕಾರಣಿಗಳು ಸರ್ಕಾರಿ ಅಧಿಕಾರಿಗಳು ಮಾಡಿರ್ತಕ್ಕಂಥ ನೀತಿ ನಿಯಮಾವಳಿಗಳನ್ನ ಏನ್ ಸಾರ್ವಜನಿಕರು ಪಾಲಿಸಿರ್ತಾರೆ ಅವ್ರಿಗೇನೂ ಇಲ್ಲ. ಇವರು ಮಾಡಿರ್ತಕ್ಕಂಥ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳನ್ನೆಲ್ಲವನ್ನು ಸರಿಯಾಗಿ ಪಾಲನೆ ಮಾಡದಿದ್ದೆ ಲಾ ಅಂಡ್ ಆರ್ಡರ್ ಎಲ್ಲಿ ಉಳಿತಿತ್ತು? ಹಾಗಾಗಿ ಯಾರು ಹಿರಿಯ ನಾಗರಿಕರು ಇದಾರಲ್ಲ ಅವ್ರಿಗೂ 10,000 ರೂಪಾಯಿ ಗೌರವಧನವನ್ನು ಕೊಡಬೇಕು. ಇದರಿಂದ ಏನಾಗುತ್ತೆ ಅಂದ್ರೆ, ಬಹುಶಃ ಕುಟುಂಬಗಳ ವ್ಯವಸ್ಥೆ ಏನು ಭಾರತದಲ್ಲಿ ವಸುಧೈವ ಕುಟುಂಬಕಂ ಅನ್ನೋ ಕಲ್ಪನೆ ಏನಿದೆಯಲ್ಲ ಅದು ಇನ್ನೂ ಗಟ್ಟಿಯಾಗಿ ಉಳಿತದೆ. ಜೊತೆಗೆ ಇನ್ನು ಕೌಟುಂಬಿಕ ಹಂತದಲ್ಲಿ ಸಂಸ್ಕೃತಿ ಏನು ಭಾರತ ದೇಶದ ಸನಾತನ ಧರ್ಮ ಸಂಸ್ಕೃತಿ ಅನ್ನೋದನ್ನ ಉಳಿತದೆ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಈಗ ನಮ್ಮ ರಿಲೇಟಿವ್ ಅಲ್ಲಿ ಒಬ್ರು ಬೆಂಗಳೂರಿಗೆ ಹೋಗಿ ದುಡಿತಿರ್ತಾರೆ. ಯಾಕೆ ದುಡಿತಾರೆ ಅಂದ್ರೆ, ಮುಂದೆ ತನ್ನ ಜೀವನ ಮತ್ತು ತನ್ನ ತಂದೆ ತಾಯಿ ಜೀವನವನ್ನ ನೋಡ್ಕೊಳ್ಬೇಕಾದ ಅನಿವಾರ್ಯತೆಗೆ ಅಲ್ಲಿ ಹೋಗ್ತಾನೆ. ಬಟ್ ಅಲ್ಲಿ ಹೋಗಿಂದ ಅವನು ಯಾವ ದುಶ್ಚಟಕ್ಕೆ ಒಳಗಾಗ್ತಾನೆ, ಏನಕ್ಕೆ ಒಳಗಾಗ್ತಾನೆ ಅನ್ನೋದು ನಮ್ಗೆ ಯಾರಿಗೂ ಅರಿವಿಗೆ ಬರೋದಿಲ್ಲ.
ಹೀಗಾಗಿ ಆ 10,000 ರೂಪಾಯಿ ದುಡ್ಡು ಬರ್ತದೆ ಅಂತಂತ ಅನ್ನೋದಾದ್ರೆ ಆ ಚಿಂತೆಯನ್ನು ಬಿಟ್ಟು ನಮ್ಮಲ್ಲಿ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲವನ್ನೂ, ಸಂಸ್ಕೃತಿ ಇರ್ಬೋದು, ಭಾಷೆ ಇರ್ಬೋದು, ಸ್ಥಳೀಯವಾಗಿರ್ತಕ್ಕಂಥ ಪದ್ಧತಿಗಳಿರ್ಬೋದು, ನಾವು ನಮ್ಮ ಕುಟುಂಬದ ಜೊತೆ ಇದ್ರೆ ಅದು ಇನ್ನೂ ಜೀವಂತವಾಗಿ ಗಟ್ಟಿಗೊಳಿಸಲು ಸಾಧ್ಯ ಆಗುತ್ತೆ. ಇನ್ನು ಅದೇ ರೀತಿಯಾಗಿ ಸಾಮಾಜಿಕ ದೃಷ್ಟಿಕೋನದಾಗ ನೋಡಿದ್ರೆ ಸರ್ಕಾರ ಏನ್ ದುಡ್ಡು ಕೊಡ್ತಿದೆ ಅದನ್ನ ಟ್ಯಾಕ್ಸ್ ರೂಪದಾಗ ಮತ್ತೆ ತಗೊಂಡು ಸರ್ಕಾರಕ್ಕೆ ಆದಾಯ ಆಗುತ್ತೆ, ಇಲ್ಲಿರ್ತಕ್ಕಂಥ ಬಿಸ್ನೆಸ್ಗಳು ಡೆವಲಪ್ಮೆಂಟ್ ಆಗ್ತದೆ ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಅವರೊಂದು ಸರ್ಕಾರದಲ್ಲಿ ಪ್ರಸ್ತಾವನೆ ಇಟ್ಟಿದ್ದಾರೆ. ಅದು ಬಹುಶಃ ನಾವು ಈ ಎಲೆಕ್ಷನ್ ಬಿಟ್ಟು ಬೇರೆ ಸಂದರ್ಭದಲ್ಲಿ ಹೋದ್ರೆ ಅದಕ್ಕೆ ಅಷ್ಟು ಪ್ರಾಮುಖ್ಯತೆ ಸಿಗೋದಿಲ್ಲ. ನಾವು ಈಗಾಗಲೇ ಅದನ್ನ ದೊಡ್ಡ ದೊಡ್ಡ ನಾಯಕರಿಗೂ ಮುಟ್ಟಿಸಿದ್ದೇವೆ, ಬಟ್ ಅದೊಂದು ಪ್ರಣಾಳಿಕೆಗೂ ಹಾಕ್ಲಿಲ್ಲ ಅದನ್ನ.
ಓಕೆ.
ಹಾಗಾಗಿ ಎಲೆಕ್ಷನ್ ಕಂಟೆಸ್ಟ್ ಮಾಡಿದೆ. ಇನ್ನೇನು ಮುಂದುವರೆದ ಭಾಗ ಅಂತಂತಂದ್ರೆ ಏನು ಕಡ್ಡಾಯ ಮತದಾನ ಆಗ್ಬೇಕು. ಈಗ ಸಪೋಸ್ ಒಬ್ಬ ಅಭ್ಯರ್ಥಿ ಚುನಾವಣೆಯಲ್ಲಿ ಸೋತ ನಂತರ ಇನ್ನೊಂದು ಪಕ್ಷಕ್ಕೋ ಇಲ್ಲ ಟಿಕೆಟ್ ಸಿಗದೆ ಇನ್ನೊಂದು ಪಕ್ಷಕ್ಕೆ ಏನು ಸ್ಥಳಾಂತರವಾಗಿ ಹೋಗ್ತಾನಲ್ಲ, ಅವ್ರಿಗೆಲ್ಲ ಪಕ್ಷಾಂತರ ಮಾಡಿದ ಸಂದರ್ಭದಲ್ಲಿ ಅವ್ರು ಕೊಡಬಾರ್ದು.
ಪಕ್ಷಾಂತರ
ಯಾಕಂತಂತಂದ್ರೆ ನೀವು ಹಂಗ್ ಮಾಡಿದ್ದಕ್ಕೆ ಆದ್ರೆ ಪ್ರಜಾಪ್ರಭುತ್ವ ನೈಜತೆ ಎಲ್ಲಿ ಉಳಿತು? ಅಲ್ಲಿ ಮಾಡಿರ್ತಕ್ಕಂಥ ಕಾರ್ಯಕರ್ತರ ಅಲ್ಲಿ ಏನು ಟಿಕೆಟ್ ಬಯಸಿರ್ತಕ್ಕಂಥ ಅವ್ರ ಹಣೆ ಬರ ಏನಾಯ್ತು ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ.
ಓಕೆ, ಈಗ ನಿಮ್ಮ ಪ್ರಚಾರದ ಲಹರಿ ಏನು, ಯಾವ ರೀತಿ ಪ್ರಚಾರ ಮಾಡಿದ್ರಿ?
ಬಹುಶಃ ನಮ್ಮ ಪ್ರಚಾರದಲ್ಲಿ
ಈ ಹಾವೇರಿ ಕ್ಷೇತ್ರಕ್ಕೆ ಎಷ್ಟು ವಿಧಾನಸಭಾ ಕ್ಷೇತ್ರ ಬರ್ತಾವೆ, ಎಷ್ಟು ಹಳ್ಳಿ, ಎಷ್ಟು ಗ್ರಾಮ, ಎಷ್ಟು ಜನಸಂಖ್ಯೆ ಇದೆ, ಮತದಾರ ಎಷ್ಟಿದ್ದಾರೆ ಅದರ ಗೊತ್ತಾ?
ಬಹುಶಃ ಹಳ್ಳೇರಿ ಗದಗ ಹಾವೇರಿ ವಿಧಾನಸಭಾ ಕ್ಷೇತ್ರಕ್ಕೆ 8 ವಿಧಾನಸಭಾ ಕ್ಷೇತ್ರಗಳು ಬರ್ತಾವು. ನನ್ನ ಅಂದಾಜು 1872
18,72,000.
1872 ಮತದಾನ ಕೇಂದ್ರಗಳಿದಾವು.
ಓಕೆ
ನಾನು ಪ್ರೀವಿಯಸ್ ಆಗಿ ಪಡೆದಿರತಕ್ಕಂಥ ಮಾಹಿತಿ ಪ್ರಕಾರ 17 ಲಕ್ಷ ಚಿಲ್ಲರೆ ಮತದಾರರಿದ್ದಾರೆ.
ಓಕೆ
ಅದರಲ್ಲಿ 20,000ಕ್ಕೂ ಹೆಚ್ಚು ಸೀನಿಯರ್ ಸಿಟಿಸನ್ಸ್ ಇದ್ದಾರೆ.
ಓಕೆ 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 ಹಾಂ, ಹೇಳಿ.
ಜೊತೆಗೆ ಈಗ ನಾನೇನು ಚುನಾವಣೆ ಏನು ಪ್ರಶ್ನೆ ಮಾಡ್ತಾ ಇದ್ದೀನಲ್ಲ, ಈಗ ನಾವು ಚುನಾವಣೆಗೆ ಏನಾದ್ರೂ ಕೇಳಕ್ ಹೋದ್ರೆ ನೀವೆಲ್ಲದಕ್ಕೂ ಪರ್ಮಿಷನ್ ತಗೋಬೇಕು ಅಂತ ಹೇಳ್ತಿದ್ದಾರೆ. ನಾವು ಹೀಗಾಗಿ ಅದು ಏನೂ ಗೊಡವೆ ಬೇಡ, ನಮ್ ಮೊದಲೇ ನಾವು ಈ ವ್ಯವಸ್ಥೆಯನ್ನು ಸುಧಾರಣೆ ಮಾಡ್ಬೇಕಂತ ಬಂದವರು ನಮ್ಮ ಕಡೆಯಿಂದ ಏನು ಸಾಮಾಜಿಕ ಜಾಲತಾಣಗಳ ಮೂಲಕ ಎಷ್ಟನ್ನ ನಾವು ಮುಟ್ಟಿಸಬಹುದು ಅಷ್ಟನ್ನ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವೇನು ಚುನಾವಣೆ ವೆಚ್ಚಕ್ಕಾಗಿ ನೋಟು ಮತ್ತು ಗೆಲುವಿಗಾಗಿ ವೋಟು ಅನ್ನೋ ಏನು ಅಭಿಯಾನ ಮಾಡಿದ್ವಿ. ಸುಮಾರು ಇಲ್ಲಿವರೆಗೂ ಒಂದು 10,000 ರೂಪಾಯಿ ಜನ ಧನ ಸಹಾಯ ಮಾಡಿದ್ದು ಇದು ಎಲ್ಲೋ ಮುಂದೊಂದು ದೊಡ್ಡ ಕ್ರಾಂತಿಗೆ ಸಹಾಯ ಆಗತ್ತಂತ ಹೇಳ್ಬೋದು.
ನಿಮ್ಗೆ ಯಾಕೆ ಹಣ ಕೊಡ್ಬೇಕು, ಯಾಕೆ ನಿಮ್ಗೆ ಓಟ್ ಹಾಕ್ಬೇಕು?
ನಾ ಹೇಳಿದ್ನಲ್ಲ,
ಏನ್ ನೀವೇನ್ ನಮ್ಮಲ್ಲಿ ಏನಂತ ಅದ್ಭುತ ಶಕ್ತಿ ಇತ್ತು, ಅದು ಏನ್ ಎಕ್ಸ್ಪೀರಿಯನ್ಸ್ ಇತ್ತು, ಅನುಭವ ಇತ್ತು, ಹಿರಿಯ ರಾಜಕಾರಣಿನೋ ಅಥವಾ ರಾಜಕಾರಣ ಮನೆತನೋ?
ಬಹುಶಃ ನಾವು ನೋಡ್ಬೋದು, ನೀವು ಫ್ರೀಯಾಗಿ ಒಂದು ಯಾವ್ದಾದ್ರು ವಸ್ತು ತಗೊಂಬಂದಿರೋ ಸಂದರ್ಭದಲ್ಲಿ ಅದ್ರ ಮೇಲೆ ಅಸಡ್ಡೆ ಬಹಳ ಇರ್ತದೆ.
ಹೌದು.
ನೀವು ಅದನ್ನೇ ದುಡ್ಡು ತಗೊಂಡ್ಬಂದು ಕೊಟ್ಟಂತ ಸಂದರ್ಭದಲ್ಲಿ ಅದನ್ನು ನೆಗ್ಲಿಜೆನ್ಸಿ ಮಾಡೋದಿಲ್ಲ. ಅದು ಏನಾಯಿತು ಅನ್ನೋದನ್ನ ಪ್ರತಿದಿನ ಅದ್ರ ಮೇಲೆ ಅಬ್ಸರ್ವೇಷನ್ ಇರ್ತದೆ. ಹಾಗೆ ದುಡ್ಡು ಕೊಟ್ಟಂತ ವ್ಯಕ್ತಿ ಏನಾಗ್ತಾ ಇದೆ ನಮ್ಮ ದೇಶದಲ್ಲಿ ಅನ್ನೋದನ್ನ ಆಲೋಚನೆ ಮಾಡೋ ಲಹರಿಗಾದ್ರೂ ಬರ್ತಾನ ಅನ್ನೋ ಉದ್ದೇಶಕ್ಕೆ ನಾ ಈ ಪ್ರಯತ್ನ ಮಾಡ್ತಾರೆ.
ಅಲ್ಲ ಸರ್, ಯಾರು ಹೈಯೆಸ್ಟ್ ದುಡ್ಡು ಕೊಡ್ತಾರ ಅವ್ರಿಗೆ ಓಟ್ ಹಾಕ್ತೀವಿ ಅನ್ನುವಂಥ ಮನೋಭಾವನೆ ಇರುವಾಗ, ಸಾಮಾಜಿಕ ವ್ಯವಸ್ಥೆ ಇರುವಾಗ, ರಾಜಕೀಯ ವ್ಯವಸ್ಥೆ ಇರುವಾಗ ಇವರು ಈ ಪಕ್ಷದವ್ರು ಇಷ್ಟು ಕೊಟ್ರು, ಅವರು ಅಷ್ಟು ಕೊಟ್ರು, ಇವ್ರು ಇಷ್ಟು ಸರಾಯಿ ಕೊಟ್ರು, ಇವ್ರು ಇಷ್ಟು ಸೀರೆ ಕೊಟ್ರು, ಇವ್ರು ಅದು ಕೊಟ್ಟು ಆಮಿಷ ಮಾಡಿ ಏನೇನೋ ಮಾಡುವಂತ ಸಂದರ್ಭದೊಳಗ ನಿಮ್ಗೆ ಯಾರು ದುಡ್ಡು ಕೊಟ್ಟು ಓಟ್ ಹಾಕ್ತಿರ್ಬೋದಂತ?
ಅಲ್ಲ, ಇದು ಸಮಾಜ ಏನು ಪರಿವರ್ತನೆ ಜಗದ ನಿಯಮ ಅಂತೇನು ಒಂದು ಸೂತ್ರ ಇದೆ, ಅದು ಪರಿವರ್ತನೆ ಆಗ್ಲೇಬೇಕು. ಆ ಪರಿವರ್ತನೆಗೆ ಇದೊಂದು ಸಣ್ಣ ಕೆಲಸ ಅಂತ ನಾನು ಅನ್ಕೊಂಡಿದ್ದೆ.
ಸರಿ, ನಿಮ್ಮ ಮ್ಯಾಗ ಏನೋ ಒಂದು ಕೇಸ್ ಇತ್ತಲ್ಲ, ಅದು ಕೇಸಿಂದ ಏನದು?
ಬಹುಶಃ ಈ ಮೊನ್ನೆ ಹೋಳಿ ಹುಣ್ಣಿಮೆ ಸಂದರ್ಭದಲ್ಲಿ ಒಂದು ಸಣ್ಣ ಜಗಳ ಆಗಿತ್ತು. ಅದನ್ನ ಆ ಮಧ್ಯಸ್ಥಿಕೆ ವಹಿಸಿ ಮುಗಿಸಿದಾಗಲೂ ಕೂಡ ತದನಂತರ ಅದು ಮತ್ತೆ ಆ ಒಂದು ಜಗಳದ ಮುಖಾಂತರ ಜಗಳ ಆಯ್ತು. ಆ ಸಂದರ್ಭದಲ್ಲಿ ನಾನು ಬಿಡಿಸ್ಲಿಕ್ಕಂತ ಹೋದಂತ ಸಂದರ್ಭದಲ್ಲಿ ನನ್ನ ಅಪೋಸ್ ನಾವೇನ್ ಕೇಸ್ ಮಾಡಿದ್ದೇವೆ, ಅವರು ತಮ್ಮ ಕೇಸನ್ನು ನಿಕಾಲಿ ಮಾಡೋದಕ್ಕೋಸ್ಕರನು ಸತ್ಯವನ್ನು ಮರೆ ಮಾಡಿಸೋದಕ್ಕೋಸ್ಕರನು ನನ್ನ ಮೇಲೆ ಒಂದು FIR ಮಾಡಿದ್ದಾರೆ. ಅದರಲ್ಲಿ ಬಹುಶಃ ಒಂದೇ ಆರೋಪನೆ ನನ್ನ ಮಾಡಿದ್ದಾರೆ. ಇದು ಬಹುಶಃ ಅವರೇ ಮಾಡಿದರು ರಾಜಕೀಯ ಪ್ರೇರಣೆಯಿಂದ ಆಗಿದೆ ಅನ್ನೋದು ಮಾತ್ರ ಎಕ್ಸ್ ಪ್ರಶ್ನೆ. ಯಾಕಂದ್ರೆ ಈ ಹಿಂದೆ ನಗರಸಭೆ ಎಲೆಕ್ಷನ್ ನಲ್ಲಿ ನನ್ನ ಜೊತೆಗಾರರಾಗಿ ಯಾರ್ಯಾರು ಓಡಾಡಿದ್ರು, ಯಾರು ಈ ಹಿಂದೆ ನಗರಸಭೆ ಎಲೆಕ್ಷನ್ ಕ್ಯಾಂಡಿಡೇಟ್ ಆಗಿದ್ವಿ ಅವರನ್ನು ಒಳಗೊಂಡಂತೆ 10 ಮಂದಿ ಮೇಲೆ ಕೇಸನ್ನು ದಾಖಲಿಸಿ ಮಾಡಿದ್ದಾರೆ.
ಓಕೆ ಓಕೆ ಹಿಂಗೆ.
ಹೌದು.
ಈಗ ನಿಮ್ಗೆ ನಗರಸಭೆ ಚುನಾವಣೆ ನಿಂತೀರಿ.
ಹೌದು.
ಯಾವ ಯಾವ ಗೆದ್ದಿಲ್ಲ.
ಹೌದು ಹೌದು.
ಈ ಒಟ್ಟೆ ಈ ಎಲೆಕ್ಷನ್ ಗೆಲ್ತೀರಂತೀರೇನು?
ಬಹುಶಃ ಮತದಾರರು ಏನಾದ್ರೂ ಮನಸ್ಸು ಮಾಡಿ ಹೊಸ ಆಲೋಚನೆಗಳಿಗೆ ಹೊಸ ವಿಷಯಗಳಿಗೆ ಮನ್ನಣೆ ಕೊಟ್ರೆ ಗೆಲುವು ಸಾಧಿಸೋದೇನು ದೊಡ್ಡದು ಅಲ್ಲ ಅಂತ ಹೇಳಿ ನನ್ನ ಮನೋಭಾವನೆ ಇದೆ.
ಅಲ್ಲಿ ಜನರಿಗೆ, ಆ ಕ್ಷೇತ್ರದ ಜನರಿಗೆ 18 ನೋಡ್ರಿ, 17 ಲಕ್ಷ ಜನಸಂಖ್ಯೆ ಐತಿ, ಹೌದಾ?
ಹೌದು.
ಮತದಾರ ವೋಟರ್ಸ್ ಇದಾರೆ 18, 17,60,000 ಎಷ್ಟೋ ಇದಾರೆ. ಅವ್ರು ಎಲ್ಲರೂ ನಿಮ್ಗೆ ಗೊತ್ತಿಡಿದಾರ ಇಲ್ಲ?
ಅದು ಸಾಮಾಜಿಕ ಮಾಧ್ಯಮ ಬಹುದೊಡ್ಡ ಕ್ರಾಂತಿಯನ್ನು ಮಾಡಿದೆ ಅಂತ ಹೇಳ್ಬೋದು. ಬಹುಶಃ ನಾನು ಆ ಸಾಮಾಜಿಕ ಪೋಸ್ಟ್ಗಳ ಮುಖಾಂತರನೇ ಇವತ್ತು ಒಂದು ಹೆಚ್ಚು ಕಡಿಮೆ ನನಗೆ ನಮ್ಮ ಕ್ಷೇತ್ರದವರಲ್ಲ, ಉಳಿದ ಕ್ಷೇತ್ರದವರು ಫೋನ್ ಮಾಡಿ ನೀವು ಚಲೋ ಕೆಲಸ ಮಾಡಕ್ ಮಾಡ್ತಾ ಇದ್ದೀರಿ, ಇದು ಪ್ರಯತ್ನ ಮುಂದುವರಿಲಿ ಅನ್ನೋ ಆಶಾ ಮನೋಭಾವನೆ ನನಗೆಲ್ಲೋ ಕೆಲಸಕ್ಕೆ ಹುಮ್ಮಸ್ ಕೊಟ್ಟಿದೆ ಅಂತ ಹೇಳ್ಬೋದು.
ಅಲ್ಲಿ ನಿಮ್ದು ಪೋಸ್ಟರ್ ನೋಡಿಲ್ಲ, ಎಲ್ಲಿ ಬ್ಯಾನರ್ ನೋಡಿಲ್ಲ, ನಿಮ್ಮದು ಏನು ನೋಡೇ ಇಲ್ಲ, ನಿಮ್ ಸುದ್ದಿನೇ ಗೊತ್ತಿಲ್ಲ.
ಅಲ್ಲ, ಹೇಳ್ತೀನಲ್ಲ, ಆ ಜನ ನೋಡಿ ನೋಡಿ ನೋಡಿ.
ಹೌದು, ನಿಮ್ ಪರಿಚಯನಾರ ಆಗ್ಬೇಕಲ್ಲ. ನೀವು ಕೊಟ್ಟು ಆಯ್ತು, ನಾನು ಏಕಂ ಸನಾತನ ಭಾರತ ದಳದಿಂದ ನಿಂತೀನಿ, ನಾನು ಪ್ರಾಮಾಣಿಕ ಅದೀನಿ, ನಾನು ಸತ್ಯ ಇದೀನಿ, ನೀವು ದುಡ್ಡು ಕೊಡ್ಬೇಕು, ಓಟ್ ಹಾಕ್ಬೇಕು, ಹೌದು, ಇದನ್ನಾರು ಹೇಳ್ಬೇಕಾ? ನೀವ್ ಏನ್ ಹೇಳಿದ್ರಿ ಜನರಿಗೆ?
ಅಲ್ಲ, ನಾವು ಹೇಳ್ತಾ ಇದ್ದೀನಲ್ಲ, ಒಂದು ಈ ಚುನಾವಣೆ ವ್ಯವಸ್ಥೆ ಒಳಗೆ ನಾ ಯಾರಾದ್ರೂ ನನ್ನ ಜೊತೆಗಾರನ ಕರ್ಕೊಂಡು ಹೋಗ್ಬೇಕಂತಂತಂದ್ರು ಬೆಳಗ್ಗೆಯಿಂದ ಸಾಯಂಕಾಲ ಮಟ್ಟ ಖರ್ಚು ವೆಚ್ಚನೇ ಒಂದ್ 3,000 4,000 ರೂಪಾಯಿ ಆಗುತ್ತೆ.
ಹೌದು ಪಾಪ.
ಅದನ್ನೆಲ್ಲ ನಿಭಾಯಿಸಕ್ಕೆ ಆ ಶಕ್ತಿ ನನ್ನಲ್ಲಿ ಇಲ್ಲ. ಇನ್ನು ಚುನಾವಣೆ ವ್ಯವಸ್ಥೆ ಜನಸಾಮಾನ್ಯರು ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು ಅನ್ನೋ ದೃಷ್ಟಿಕೋನದಿಂದ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೀನಿ ಹೊರತು.
ಪ್ರಜಾಪ್ರಭುತ್ವದ ನೀತಿ ನಿಯಮಗಳನ್ನ ಎತ್ತಿ ಹಿಡಿಬೇಕು ಅಂತ.
ಹೌದೌದು.
ಎಸ್ ಎಸ್ ಕೊನೆಯದಾಗಿ ಏನ್ ಹೇಳ್ತೀರಿ ಜನರಿಗೆ? ನಿಮ್ಮ ಭಾವನೆಗಳನ್ನ ಏನ್ ಹೇಳ್ತೀರಿ, ಏನ್ ಹಂಚ್ಕೊಳ್ತೀರಿ ಮತದಾರ?
ಬಹುಶಃ ಏನು ಇದು ನಂದೊಂದು ಸಣ್ಣ ಪ್ರಯತ್ನ ಇದೆ, ಮತದಾರ ಇದಕ್ಕೆಲ್ಲ ಕೈಗೂಡಿ ಬಹುಶಃ ಈ ಚುನಾವಣೆ ಗೆಲ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದ್ರೆ ಈ ಕ್ಷೇತ್ರದಲ್ಲಿ ರಾಜ್ಯದಲ್ಲಿ ಒಂದು ಹೊಸ ಆಲೋಚನೆ ಅಲೆಯಲ್ಲಿ ಆಲೋಚನೆ ಬಿತ್ತಬಹುದು ಅನ್ನೋ ದೃಷ್ಟಿಕೋನದಿಂದ ನಾನು ನಿಂತಿದ್ದೇನೆ. ಅದಕ್ಕೆ ಮತದಾರರು ಮತ್ತು ಸಾರ್ವಜನಿಕರು ಸಹಕರಿಸ್ತಾರೆ ಅನ್ನೋ ಮನೋಭಾವನೆ ನನ್ನಲ್ಲಿದೆ.
ಎಸ್, ಮತ್ತೇನು ಹೇಳಿದಿದೆ? ಎಸ್.
ವಿಶ್ವನಾಥ್ ಸಿರಿ ಅವರ ಮಾತುಗಳನ್ನು ಕೇಳಿದಿರಿ. ಪಾಪ ಒಳ್ಳೆ ಯುವಕ, ಅವ್ರ ಪ್ರಯತ್ನ ಯಾವಾಗಲೂ ಮಾಡ್ತಾ ಇರ್ತಾರೆ. ಹಿಂದುತ್ವದ ಬಗ್ಗೆ ಬಹಳಷ್ಟು ಆಸಕ್ತಿ ಇದೆ, ಜೊತೆಗೆ ಸಾಮಾಜಿಕ ಚಿಂತನೆ ಇದೆ. ಅವ್ರು ಹೋರಾಟವನ್ನು ಮಾಡಬೇಕು, ಪ್ರಾಮಾಣಿಕ ಸೇವೆ ಕೊಡಬೇಕು, ನನ್ನದೇ ಆದ ಅವ್ರದ್ದೇ ಆದಂಥ ಒಂದಿಷ್ಟು ಕಲ್ಪನೆ ಇದೆ. ಸೊ ಹಾಗಾಗಿ ಈಗ ಏಕಂ ಸನಾತನ ಭಾರತ್ ದಳದಿಂದ ಪಕ್ಷದಿಂದ ನಿಂತ್ಕೊಂಡಿದ್ದಾರೆ. ಅವ್ರು ಹೇಳಿದ್ರಲ್ಲ, ಸುಮಾರು 50 ಜನ ನಿಂತಿರಬಹುದು. ಅದರಲ್ಲಿ ಈ ದಕ್ಷಿಣ ಭಾರತದಲ್ಲಿ ಅವರು ಒಬ್ಬರು. ಇದು ಬಹಳ ಖರ್ಚು ವೆಚ್ಚ. ಇವತ್ತು ದಂಡು ದಂಡು ಇವೇನು ರಾಷ್ಟ್ರೀಯ ಪಕ್ಷಗಳು ಪ್ರಚಾರ ಮಾಡ್ತಾ ಇದ್ದಾರೆ, ಅವೆಲ್ಲ ಖರ್ಚು ವೆಚ್ಚ ಏನು ಅದು? ಆ ಸಂದರ್ಭದಲ್ಲಿ ಆ ಬಿರುಗಾಳಿ, ಆ ಅಲೆಗಳ ಮಧ್ಯೆ ಇವರು ನಿಂತ್ಕೊಂಡಿದ್ದಾರೆ. ಏನು ಅಂದರೆ ನನ್ನದ ಪ್ರಾಮಾಣಿಕ ಚಿಂತನೆಗೆ ಬೆಲೆ ಸಿಗಬಹುದು ಅಂತ, ಅದಕ್ಕೊಂದು ನೆಲೆ ಹಾಕಬೇಕು, ಆ ನೆಲೆಗಟ್ಟಿನಲ್ಲಿ ಬೆಳಿಬೇಕು, ಬದುಕನ್ನು ಕಟ್ಟಿಕೊಡ್ಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಅವ್ರು ನಿಂತ್ಕೊಂಡಿದ್ದಾರೆ. ಆದರೆ ಅದಕ್ಕೆ ಸಿಗಬೇಕಲ್ಲ ಸಾಥ್. ಯಾಕಂದ್ರೆ ಸಾಮಾಜಿಕ ವ್ಯವಸ್ಥೆ ಅಷ್ಟು ಸರಳಿಲ್ಲ, ಚುನಾವಣೆ ಅಂದ್ರೆ ಅಷ್ಟು ಸರಳಿಲ್ಲ, ಕೌಟುಂಬಿಕ ಹಿನ್ನೆಲೆ ಇರುವಂಥ ವ್ಯವಸ್ಥೆ. ನೋಡ್ರಿ, ಅವರು ಹೇಳ್ತಾರೆ ಚುನಾವಣಾ ಆಯೋಗ ಸಮೇತ ನಮಗೆ ತಾರತಮ್ಯ ಮಾಡ್ತಾ ಇದೆ ಅಂತ. ರಾಷ್ಟ್ರೀಯ ಪಕ್ಷಗಳು ತುಂಬೋ ದುಡ್ಡು ಅಷ್ಟೇ, ಪಕ್ಷೇತರ ಅಭ್ಯರ್ಥಿಯಾಗಿ ಅಥವಾ ಇನ್ನೊಂದು ಪ್ರಾದೇಶಿಕ ಪಕ್ಷಗಳ ಮೂಲಕ ನಿಂತ್ಕೊಂಡಂತ ಅಭ್ಯರ್ಥಿ ದುಡ್ಡು ತುಂಬೋದು ಅಷ್ಟೇ. ಇವ್ರಿಗೆ ಕೊಡೋದಿಲ್ಲ ಏನು, ಇವ್ರಿಗೆ 108 ಕಂಡೀಷನ್ಸ್, ಆದ್ರೆ ಅವ್ರಿಗಿಲ್ಲ. ಸೊ ಹಿಂಗೆಲ್ಲ ಇರ್ತಾವ. ಅವೆಲ್ಲ ಇರುವಾಗ ಪಾಪ ಇಂಥವ್ರು ಅಲ್ಲೇ ಒಂದು ವ್ಯವಸ್ಥೆ ಒಳಗಡೆ ಸೋತ್ ಹೋಗ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಈ ಜನರ ಹತ್ರ ನೀವು ದುಡ್ಡು ಕೊಡ್ರಿ, ಓಟ್ ಹಾಕ್ರಿ, ಖರ್ಚಿಗೆ ದುಡ್ಡು, ಖರ್ಚಿಗೆ ನೋಟು, ಏನೋ ಗೆಲುವಿಗೆ ಹೋಟು.
ಚುನಾವಣೆ ವೆಚ್ಚಕ್ಕಾಗಿ ನೋಟು, ಗೆಲುವಿಗಾಗಿ ಓಟು.
ಹಾ, ಚುನಾವಣಾ ವೆಚ್ಚಕ್ಕಾಗಿ ನೋಟು, ಗೆಲುವಿಗಾಗಿ ಹೋಟು, ಇವ್ರ ಸ್ಲೋಗನ್. ಇದು ಸಾಧ್ಯನಾ? ಆಗತ್ತಾ ಇದು? ಇದು ಒಂಥರ ಏನೋ ಒಂದು ಕನಸು ಇರಲಿ, ಒಂದೇನೋ ಹುಟ್ಟು ಹಾಕಬೇಕು ಮನುಷ್ಯ, ಏನಾದರೂ ಒಂದು ಹೊಸತನವನ್ನ ಸಾಧಿಸ್ಬೇಕು. ಆ ಸಾಧನೆಯ ಹುಚ್ಚು ಕಿಚ್ಚು ಇರ್ತಲ್ಲ, ಅಂಥವ್ರನ್ನ ತಡಿಲಿಕ್ಕೆ ಸಾಧ್ಯ ಇಲ್ಲ. ಒಂದಿನ ಏನೋ ಬೆಳಿಬೋದು. ಇವತ್ತು ಹಾಕಿದ್ದಾರೆ, ಬೀಜ ಬಿತ್ತಿದ್ದಾರೆ, ಮುಂದೊಂದಿನ ಮರ ಆಗಿ ಬೆಳಿಬೋದು. ಅವ್ರು ಇನ್ನೂ ಬೇರೆ ಬೇರೆ ಏನೇನೋ ಕನಸುಗಳನ್ನ ಇಟ್ಕೊಂಡಿದ್ದಾರೆ. ಈ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಅವ್ರ ಚಿತ್ರ ಕೊಳಲು, ಹೌದಾ? ಸಿಂಬಲ್ ಕೊಳಲು, ಕ್ರಮ ಸಂಖ್ಯೆ 8 ಏನೋ ಇದೆ. ಪಾಪ ಒಟ್ಟಾರೆ ಪ್ರಯತ್ನ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರ ಪ್ರಚಾರ ಇದೆ. ಆದಷ್ಟು ಜನರನ್ನ ರೀಚ್ ಆಗೋಕ್ಕೂ ದುಡ್ಡಿಲ್ಲ, ಆದರೆ ಏನೋ ಆಗಲಿ ನಾನು ಸಾಧಿಸ್ತೇನೆ, ನಾನು ಕೂಡ ನಿಂತ್ಕೊಳ್ತೇನೆ, ಆ ಸ್ವಾಭಿಮಾನದ ಕಿಚ್ಚನ್ನು ಹಚ್ತೇನೆ ಜನರಿಗೆ, ಪ್ರಾಮಾಣಿಕತೆಯ ಚಿಂತನೆಯನ್ನ ಒಂದು ಈ ಚುನಾವಣೆಯಲ್ಲಿ ನಾವು ಬಿತ್ತಬೇಕು, ಬೆಳಿಬೇಕು ಅನ್ನುವಂಥ ಉದ್ದೇಶದಿಂದ ನಿಂತ್ಕೊಂಡಿದ್ದಾರೆ. ಏಕಂ ಸನಾತನ ಭಾರತ್ ದಳ ಪಕ್ಷದಿಂದ ಅವರು ಕನಸು ನನಸಾಗಲಿ. ಜೊತೆಗೆ ಜನ ಇದಕ್ಕೆಲ್ಲ ಮಾನ್ಯತೆ ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ಮತದಾರರು ಮಾನ್ಯತೆ ಕೊಡಬೇಕು ಇದಕ್ಕೆ. ಆಮೇಲೆ ಈ ಅಲೆಗಳ ಮುಂದೆ ಬಹಳ ಕಷ್ಟ, ಆದರೂ ಒಂದು ಹೊಸ ಹೆಜ್ಜೆ ಇಟ್ಟಿದ್ದಾರೆ. ಅವರ ರಾಜಕೀಯ ಭವಿಷ್ಯ ಒಳ್ಳೇದಾಗಲಿ. ಜನರು ಹೇಳ್ತಾ ಇದ್ದಾರೆ ಒಳ್ಳೆ ವ್ಯಕ್ತಿ ಅಂತ. ಹಾಗೆ ಮತ್ತೆ ಅವ್ರ ಮೇಲೆ ಇಂಥವ್ರ ಮೇಲೆ ಕೇಸ್ಗಳು ಇರ್ತಾವ. ಕೆಲವೊಮ್ಮೆ ರಾಜಕಾರಣ ವ್ಯವಸ್ಥೆ, ವೈಯಕ್ತಿಕ ದ್ವೇಷ, ವೈಯಕ್ತಿಕ ಸೇಡು, ಅಪಪ್ರಚಾರ, ಇವೆಲ್ಲ ಕೆಲವು ಕಿತಾಬಿಗಳು ಇರ್ತಾವಲ್ಲ, ಕಿತಾಪತಿಗಳು.
ಎದುರಿಗೆ ಎದುರಿಸೋಕ್ಕಾಗಲೇ ಇರ್ದವರು ಬೆನ್ನ ಹಿಂದೆ ಚೂರಿ ಹಾಕೋರು ಇರ್ತಾರೆ. ಅಂಥವ್ರಿಗೆ ಏನು ಮಾಡೋಕ್ಕಾಗೋದಿಲ್ಲ. ಅವು ಆ ಹುಟ್ಟಿನಿಂದ ಹಾಗೆ ಬೆಳೆದು ಬಿಟ್ಟಿರ್ತಾವೆ. ಅವು ಮ್ಯಾನುಫ್ಯಾಕ್ಚರ್ಡ್ ಡಿಫೆಕ್ಟ್ಸ್ ಅಂತಾರೆ ಅದಕ್ಕೆ. ಇಂಥವ್ರು ಭಾಳ. ನೀವು ಪ್ರಾಮಾಣಿಕವಾಗಿ ನೀವೇನಾದರೂ ಮುಂದೆ ಹೆಜ್ಜೆ ಇಡ್ರಿ, ಅದಕ್ಕೆ ಅಪಪ್ರಚಾರ ಸ್ಟಾರ್ಟ್. ಅವೆಲ್ಲ ಬಿಟ್ಟು ಜನ ನೋಡ್ತಾರೆ, ಜನರಿಗೆ ಗೊತ್ತಿರುತ್ತೆ ಯಾರು ಒಳ್ಳೆಯವರು, ಯಾರು ಕೆಟ್ಟರು, ಯಾರು ಎಂಥವ್ರು ಎಲ್ಲ ಗೊತ್ತಿರುತ್ತೆ. ಆದರೆ ಸುಮ್ಮನೆ ಹೇಳೋದನ್ನು ಕೇಳ್ತಾ ಇರ್ತಾರೆ. ಇಂಥ ಚುನಾವಣೆ ಇದು ವೃತ್ತಿ ಮಾತ್ಸರ್ಯ ಇರ್ಬೋದು, ರಾಜಕೀಯ ಮಾತ್ಸರ್ಯ ಇರ್ಬೋದು, ಇನ್ನೇನೋ ಇರ್ಬೋದು, ತುಳಿತಕ್ಕಂಥ ವ್ಯವಸ್ಥೆ ಇರ್ಬೋದು. ಈ ಮಧ್ಯನೂ ಕೂಡ ಅವರು ಎಲ್ಲವನ್ನೂ ಎದುರಿಸಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ನಾನು ಗೆಲ್ತೀನಿ ಅನ್ನೋ ವಿಶ್ವಾಸದಿಂದ ಏನು ಇವತ್ತು ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದಾರೆ ವಿಶ್ವನಾಥ ಸಿರಿ ಅವರಿಗೆ ಪ್ರೇಕ್ಷಕರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸರ್. ನಮಸ್ಕಾರ.